ಕೆಆರ್ಪೇಟೆ ತಾಲೂಕಿನ ಕತ್ತರಘಟ್ಟ ಗ್ರಾಮದಲ್ಲಿ ದಲಿತ ಯುವಕ ಜಯಕುಮಾರ್ ಎನ್ನುವವರು ಸವರ್ಣೀಯರ ದೌರ್ಜನ್ಯಕ್ಕೆ ಒಳಗಾಗಿ ಜೀವಂತ ದಹನದ ಸ್ಥಿತಿಯಲ್ಲಿ ಹತ್ಯೆಯಾಗಿರುವಂತಹ ಸ್ಥಳಕ್ಕೆ ಮಂಡ್ಯ ಜಿಲ್ಲಾ ಛಲವಾದಿ ಮಹಾಸಭಾ ಅಧ್ಯಕ್ಷರಾದ ಸುರೇಶ್, ಜಿಲ್ಲಾ ಉಪಾಧ್ಯಕ್ಷ ಹರೀಶ್ ಕುಮಾರ್, ಪಾಂಡವಪುರ ತಾಲೂಕು ಛಲವಾದಿ ಮಹಾಸಭಾ ಅಧ್ಯಕ್ಷ ಸೋಮು, ತಾಲೂಕು ಛಲವಾದಿ ಮಹಾಸಭಾ ಅಧ್ಯಕ್ಷ ಊಜನಹಳ್ಳಿ ನಟರಾಜ್, ತಾಲೂಕು ಗೌರವಾಧ್ಯಕ್ಷ ಸೋಮಸುಂದರ್, ಕತ್ತರಘಟ್ಟ ರಾಜೇಶ್, ಸುನೀಲ್ ಮತ್ತಿತರರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ನಿಮಗೆ ಫಸ್ಟ್ ಅಭಿನಂದನೆಗಳು. ನಿಮ್ಮಿಂದನೇ ಈ ಇಡೀ ನಮ್ಮ ರಾಜ್ಯಕ್ಕೆ ಪ್ರಚಾರ ಆಗ್ಬೇಕು ಅಂದಾಗ ನಿಮ್ಮಿಂದನೇ ಸಾಧ್ಯ ಅದು. ಇಂಥ ಅನ್ಯಾಯ ಆದಾಗ ನೀವುಗಳು ನಮ್ಮ ಸಪೋರ್ಟ್ ಕೊಟ್ರೆ ನಾವೇನ್ ಬೇಕಾದ್ರೂ ಹೋರಾಟಕ್ಕೆ ನಾವು ರೆಡಿ.
ಇಲ್ಲ ಅಣ್ಣ, ನಿನ್ನೆ ಮಾಡಿದ್ದು ತುಂಬಾ ಚೆನ್ನಾಗಿತ್ತು. ಅಲ್ಲಿ ಗಂಟ.
ಆಮೇಲೆ 27ಕ್ಕೊಂದು ಅಣ್ಣರು ತೀರ್ಮಾನ ತಗೊಂಡ್ರೆ ನಾಳೆ ಅದೇ ಪೂರ್ವಭಾವಿ.
ಅವತ್ತು ಇವರು ಅಣ್ಣರು ಬರ್ತಾ ತೊಳಿ, ಅವತ್ತು ನೀವು ಬಂದ್ಬಿಡಿ ಸರ್, ಅವತ್ತು ನೀವು.
ಬರ್ತೀವಿ ನಾವು. ಇವತ್ತೇ ಹೇಳ್ತಾ ಇದೀವಲ್ಲ, ನಾವು ನಿಮ್ ಜೊತೆ ನಾವ್ ಇದ್ದೇ ಇರ್ತೀವಿ. ನೀವು ಯಾವಾಗಾರ ಕರಿಬೋದು, 24 ಅವರ್ಸ್ ನಾವು ಬರೀ ರೆಡಿ ಇದ್ದೀವಿ.
ಒಗ್ಗಟ್ಟಾಗಿಲ್ಲ ಅಂತಂದ್ರೆ ಈ
ಒಗ್ಗಟ್ ಬೇಕು ನಮಗೆ.
ಮಾಡೋಕ್ಕಾಗಲ್ಲ, ಒಗ್ಗಟ್ಟಾಗಿ ನಾವಿಲ್ಲ ಅಂದ್ರೆ ಏನು ಮಾಡೋಕ್ಕಾಗಲ್ಲ.
ಇನ್ಮೇಲಾದ್ರೂ ಒಗ್ಗಟ್ಟಾಗಿ ಅಷ್ಟೇ.
ಒಂದೊಂದು ಇನ್ಸಿಡೆಂಟ್ಗಳು ನಡೆದಾಗ ಗಟ್ಟಿ ಆಗ್ಬೇಕು.
ನಮ್ಮ ಜನಾಂಗೆ ಆಗ್ಬೋದು, ಇನ್ನೊಬ್ರಿಗೆ ಆಗ್ಬೋದು, ಇನ್ನೊಬ್ರಿಗೆ ಆಗ್ಬೋದು, ಬೇರೆ ಜನಾಂಗಿಗೆ ಆಗ್ಬೋದು. ಈ ಘಟನೆ ಯಾರಿಗೂ ಕೂಡ, ಯಾವ ಮನೆಗೂ ಕೂಡ, ಎಂತ ಶತ್ರುಗೂ ಕೂಡ ಆಗ್ಬಾರ್ದು. ಅವರು ಮನ್ಸ್ರೆ, ನಾವು ಮನ್ಸ್ರೆ. ಒಂದ್ ಹೆಣ್ಣು ಒಂದ್ ಗಂಡು ಒಂದ್ ಜಾತಿ ಬಿಟ್ರೆ ಯಾವ್ದಿದ್ರಿ ಪ್ರಪಂಚದಲ್ಲಿ? ಇವ್ರು ಬೇಕು ಅಂತ ಮಾಡ್ಕೊಂಡು ಈ ರೀತಿ ಹಿಂದುಳು ವರ್ಗದ ಮೇಲೆ ಹಿಂಗ್ ಮಾಡಿದ್ರೆ ನಾವೆಲ್ಲಿ ಬದುಕಿಕೋದು? ಏನ್ ದಲಿತರಾಗಿ ಹುಟ್ಟಿರೋದೇ ತಪ್ಪ ನಾವು?
ಅದೇ ಪ್ರಶ್ನೆ ಸರ್ ಇದು.
ಸರಿ, ಪಾಪ ಅವರು ಮಹಿಳೆ ರೆಸ್ಟ್ ಮಾಡಿ.
ಪಾಪ ಧೈರ್ಯ ತಗೊಂಬ, ನಿಮ್ ಜೊತೆ ನಾವ್ ಇರ್ತೀವಿ. ನಾಳೆ ಬರ್ತೀವಿ. ನಮ್ ಕೈಲಿ ಏನಾಯ್ತೆ ನಾವು ಸಹಾಯ ಮಾಡ್ತೀವಿ.
ಇವಾಗ
ನಾಳೆ ರಾಜ್ಯಾಧ್ಯಕ್ಷರು ಬರ್ತಾರೆ ಅಕ್ಕರು.
ತಾಲೂಕು ಆಡಳಿತ ಏನೈತೆ ಅದೆಲ್ಲ ನಾಳೆ ನಿಲುವನ್ನ ಇದು ಮಾಡಿ ಅಣ್ಣ. ಒಂದು 27ಕ್ಕೆ ಅಣ್ಣ, 27ಕ್ಕೆ ಒಂದು ಪೊಲೀಸ್ ಸ್ಟೇಷನ್ ಮುತ್ತಿಗೆ ಕಾರ್ಯಕ್ರಮ ಮಾಡೋಣ.
ಮತ್ತೆ ಅಲ್ಲಿಂದ ಮತ್ತೆ ತಾಲೂಕು
ತಾಲೂಕು.
ನಾಳೆ ನಿರ್ಣಯ ಮಾಡೋಣ.
ನಾಳೆ ಮಾತಾಡಿ ಅದನ್ನೆಲ್ಲಾನು.
ನಾಳೆ ನಿರ್ಧಾರ ಮಾಡ್ಕೊಳ್ಳೋಣ. ನಿಮ್ಗೆಲ್ಲ ಒಂದು ಮೆಸೇಜ್ ಹಾಕ್ತೀವಿ.
ಏನಿದೆ ಅದನ್ನೆಲ್ಲ ಮಾಡೋಣ.
ನಟರಾಜ್ ಕೈಲಿ ಹೇಳ್ತೀವಿ.